ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಸೌಮ್ಯ. ಈ ವಿಡಿಯೋನ ಪುನಃ ಏನಕ್ಕೆ ಹಾಕ್ತೆ ಅಂತ ಅಂದರೆ, ಮುಂಚೆ ಹಾಕಿದ ವಿಡಿಯೋ ತುಂಬ ದೊಡ್ಡ ವಿಡಿಯೋ ಆಯಿತು ಅಂತ ಅಂದರೆ ಟೈಮಿಂಗ್ಸ್ ಜಾಸ್ತಿ ಆಗಿತ್ತು ಅಂತ ಹೇಳ್ಬಿಟ್ಟು ನನಗೆ ಬೇಜಾರಾಯಿತು ಅದನ್ನು ನೋಡಿದಾಗ, ಜಾಸ್ತಿ ಹೊತ್ತಾಯಿತು ಅಂತೇಳಿ, ಅದನ್ನು ಯಾರೂ ಟೈಮ್ ಕೊಟ್ಟು ನೋಡೋದಿಲ್ಲ ಅಂತೇಳ್ಬಿಟ್ಟು ಈ ಥರ ಎಡಿಟ್ ಮಾಡಿ ಮತ್ತೊಂದು ವಿಡಿಯೋನ ಹಾಕ್ತಾಯಿದ್ದೀನಿ. ಕೆಲವ್ರಿಗೆ ಬೇಜಾರಾಗುತ್ತೆ ಅದನ್ನು ನೋಡೋದಕ್ಕೆ ಅಂತೇಳ್ಬಿಟ್ಟು ಪುನಃ ಆದಷ್ಟು ವಿಡಿಯೋನ ಎಡಿಟ್ ಮಾಡಿ ಹಾಕಲಿಕ್ಕೆ ಟ್ರೈ ಮಾಡಿದ್ದೀನಿ. ಒಂದು ತಿಕ್ಕಾಗಿರುವಂಥ ಕಾರ್ಡ್ಬೋರ್ಡ್ ಶೀಟ್ನ ತಗೊಂಡು ಲೋಟಸ್ನ ಪೆಟಲ್ಸ್ ಇರುತ್ತಲ್ಲ, ಅದ್ರ ಆಕಾರಕ್ಕೆ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಿರೋಂಥ ಕಾರ್ಡ್ಬೋರ್ಡ್ ಶೀಟನ್ನು ಬಟ್ಟೆ ಮೇಲೆ ಮತ್ತು ಥರ್ಮಾಕೋಲ್ ಶೀಟ್ ಮೇಲೆ ಇಟ್ಕೊಂಡು ಬಟ್ಟೆ ಹಾಗೆ ಥರ್ಮಾಕೋಲ್ ಶೀಟ್ನು ಕೂಡ ಕಟ್ ಮಾಡಿ ಇಟ್ಕೊಳ್ತೀನಿ. ನಾನು ಮಾಡ್ತಿರೋವಂಥ ಡೆಕೋರೇಷನ್ ಲೋಟಸ್ಗೆ ಅರುವತ್ತು ಪೆಟಲ್ಸು ಬೇಕಾಗುತ್ತೆ. ಗ್ರೀನು ಮತ್ತು ಪಿಂಕು ಎರಡು ಸೇರಿಸಿ ಅರುವತ್ತು ಪೆಟಲ್ಸ್ನ ಯೂಸ್ ಮಾಡಿದ್ದೀನಿ. ಹಾಗಾಗಿ ಅರುವತ್ತು ಬಟ್ಟೆನೂ ಕೂಡ ಇದೇ ಥರನೇ ಹೊಲ್ದಿಟ್ಕೊಂಡು ಅದನ್ನು ಉಲ್ಟಾ ಮಾಡಿ ಥರ್ಮಾಕೋಲ್ ಶೀಟ್ನ ಸೇರಿಸ್ಕೊಳ್ತೀನಿ. ಒಂದು ಹೈ ಕ್ವಾಲಿಟಿ ಇರೋವಂಥ ಟಬ್ಬನ್ನು ತೊಗೊಂಡಿದ್ದೀನಿ. ಟಬ್ಬು ರೌಂಡ್ ಶೇಪಲ್ಲಿರೋದ್ರಿಂದ ಆ ರೌಂಡ್ ಶೇಪಿಗಿರೋ ಅಂಥದ್ದು ಒಂದು ಥರ್ಮಾಕೋಲ್ ಶೀಟನ್ನು ಮಾರ್ಕರ್ ಸಹಾಯದಿಂದ ಮಾರ್ಕ್ ಹಾಕ್ಕೊಂಡು ಅದನ್ನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅದಕ್ಕೇ ಬಟ್ಟೆನ ಸ್ಟಿಕ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಎಸ್ ಆರ್ ಫೆವಿಕಲ್ನ ತೊಗೊಂಡಿದ್ದೀನಿ. ಅದನ್ನು ಹಾಕ್ಕೊಂಡ್ರೆ ತುಂಬ ಗಟ್ಟಿಯಾಗಿ ಅಂಟ್ಕೊಳ್ಳುತ್ತೆ ಅಂತೇಳ್ಬಿಟ್ಟು ಆ ಥರ ಫೆವಿಕಲ್ನ ತೊಗೊಂಡು ಅದನ್ನು ಸ್ಟಿಕ್ ಮಾಡ್ಕೊಳ್ತಾ ಇದ್ದೀನಿ. ಉಳಿದಿರೋವಂಥ ಬಟ್ಟೆನ ಕಟ್ ಮಾಡಿ ಈಗ ಟಬ್ಬಿಗೆ ಸೆಂಟ್ರ್ ಭಾಗಕ್ಕೆ ಅದನ್ನು ಸೇರಿಸ್ಕೊಳ್ತೀನಿ. ನಂತರ ಅದು ಸುತ್ತ ನಾನು ಹಾಕ್ಕೊಳ್ಳಿಕ್ಕೆ ಅಂತ ಹೇಳಿಬಿಟ್ಟು ಥರ್ಮಾಕೋಲ್ ಶೀಟ್ನ ಕಟ್ ಮಾಡ್ಕೊಳ್ತಿದ್ದೀನಿ. ಆ ಪೂರ್ತಿ ಥರ್ಮಾಕೋಲ್ ಶೀಟ್ನ ಹಾಕ್ಕೊಂಡ್ರೆ ಸ್ವಲ್ಪ ನೀಟಾಗಿ ಕೂತ್ಕೊಳ್ಳೋದಿಲ್ಲ ಅಂತ ಸೆಂಟ್ರಿಗೆ ಒಂದು ಒಂದು ಐದು ಇಂಚಸ್ಸು ಅಥವಾ ಮೂರು ನಾಲ್ಕು ಇಂಚಸ್ಸು ಈ ಥರದಲ್ಲಿ ಒಂದು ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ಅದನ್ನು ಕೂಡ ಬಟ್ಟೆನ ಸೇರಿಸ್ಕೊಂಡು ಅದನ್ನು ಟಬ್ಗೆ ನಾನು ಸೇರಿಸ್ಕೊಳ್ತೀನಿ. ಸುತ್ತ ಫೆವಿಕಲ್ನ ಹಾಕೊಳ್ದೇನೆ ಬೇಕಾದರೆ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಫೆವಿಕಲ್ನ ಹಾಕ್ಕೊಂಡೇ ಸೇರಿಸ್ಕೊಂಡಿದ್ದೀನಿ, ಟೈಟಾಗಿ ಕೂತ್ಕೊಳ್ಳಿ ಅಂತ ಹೇಳಿಬಿಟ್ಟು. ಆ ಸುತ್ತ ಹಾಕ್ಲಿಕ್ಕೆ ಸ್ವಲ್ಪ ಸಾಲ್ಟೇಜ್ ಬಂತು ಅಂತ ಹೇಳ್ಬಿಟ್ಟು ಇನ್ನೊಂದು ಥರ್ಮಾಕೋಲ್ ಶೀಟ್ನ ಕಟ್ ಮಾಡಿಕೊಂಡು ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಜಸ್ಟು ನೀವು ಬೇಕಿದ್ದರೆ ದೊಡ್ಡದಾಗೆ ಕಟ್ ಮಾಡಿಕೊಂಡು ಅದು ಮೆಜರ್ಮೆಂಟ್ ನೋಡಿಕೊಂಡು ಹಾಕ್ಕೊಳ್ಬೋದು. ಟಬ್ನ ಕಂಠ ಕಾಣದೇ ಇರಲಿ ಅಂತ ಹೇಳ್ಬಿಟ್ಟು ಅದು ಎಷ್ಟು ಉದ್ದ ಬರುತ್ತೆ ಅಷ್ಟು ಉದ್ದಕ್ಕೆ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ. ಮೂರು ಇಂಚಷ್ಟು ಅಗಲವಾಗಿ ಬಟ್ಟೆನ ಕಟ್ ಮಾಡಿಕೊಂಡು ಅದನ್ನು ಕೂಡ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಫೆವಿಕಲ್ನ ಹಾಕ್ಕೊಂಡಿದ್ದೀನಿ, ಸ್ಟಿಫಾಗಿ ಕೂತ್ಕೊಳ್ಳಿ ಬಿಚ್ಚದೇ ಇರಲಿ ಅಂತ ಹೇಳ್ಬಿಟ್ಟು ಫೆವಿಕಲ್ನ ಹಾಕ್ಕೊಂಡು ಸುತ್ತಲೂ ಕೂಡ ಕಂಠನ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಹಿಂದೆ ಕೂಡ ಅದನ್ನು ಸ್ಟಿಫಾಗಿ ಫೆವಿಕಲ್ನ ಹಾಕ್ಕೊಂಡು ಸೇರಿಸ್ಕೊಂಡಿದ್ದೀನಿ. ನಂತರ ಆ ಬಟ್ಟೆನ ರೌಂಡ್ ಶೇಪ್ವಾಗಿ ಹಾಕ್ಕೊಂಡಿರೋವಂಥ ಥರ್ಮಾಕೋಲ್ ಶೀಟ್ ಒಳಗಡೆ ಸೇರಿಸಿದ್ದೀನಿ. ಅದ್ರದ್ದು ಎಡ್ಜಸ್ಸು ಕಾಣದೇ ಇರಲಿ, ಚೆನ್ನಾಗಿ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಷ್ಟೇ. ನಂತರ ರೌಂಡ್ ಶೇಪಲ್ಲಿ ನಾವು ಟಬ್ಗೆ ಹಾಕ್ಕೊಂಡಿರ್ತೀವಲ್ಲ, ಥರ್ಮೋಕೋಲ್ ಶೀಟು ಮತ್ತು ಬಟ್ಟೆ ಸೇರಿಸಿ ಅದು ಸ್ವಲ್ಪ ಗ್ಯಾಪ್ ಕಾಣಿಸ್ತಿತ್ತು ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ಸ್ಟಿಫಾಗಿ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದೊಂದು ಸ್ಟಾಪ್ಲರ್ ಪಿನ್ನ ಉಟ್ಕೊಂಡಿದ್ದೀನಿ. ಅದಾದ ನಂತರ ಲೋಟಸ್ನ ರೆಡಿ ಮಾಡ್ಕೊಂಡಿರ್ತೀವಲ್ಲ ಪಿಂಕ್ ಕಲರು, ಅದನ್ನು ನಾನು ಒಳಗಡೆ ಭಾಗದಲ್ಲಿ ಅದನ್ನು ಸ್ಟಾಪ್ಲರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ ನಾನು ಹತ್ತು ಲೋಟಸ್ನ ಯೂಸ್ ಮಾಡಿದ್ದೀನಿ. ಒಂದು ಲೇಯರ್ಗೆ ಸುತ್ತ ಹತ್ತು ಲೋಟಸ್ನ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಲೋಟಸ್ನ ಹಾಕಿರ್ತೀವಲ್ಲ ಅದು ಸೆಂಟ್ರು ಭಾಗಕ್ಕೆ ಬರೋ ಥರ, ಎರಡಕ್ಕೂ ಸೆಂಟ್ರು ಭಾಗಕ್ಕೆ ಬರೋ ಥರ ನಾನು ಒಂದೊಂದು ಲೋಟಸ್ನ ಕಂಪ್ಲೀಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದು ಸುತ್ತಲೂ ಕೂಡ ಹತ್ತತ್ತು ಲೋಟಸ್ನ ನಾನು ಇಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಪಿಂಕ್ ಕಲರು ನಾಲ್ಕು ಲೇಯರ್ ಬಂದಿರುತ್ತೆ. ನೆಕ್ಸ್ಟು ಗ್ರೀನ್ ಕಲರ್ ಬಂದು ಎರಡು ಲೇಯರು ನಾನು ಸ್ಟ ಲೋಟಸ್ನ ಹಾಕ್ಕೊಂಡಿದ್ದೀನಿ. ಗ್ರೀನ್ ಕಲರ್ನ ಅದಕ್ಕೆ ಆಪೋಸಿಟು ಪಿಂಕ್ ಕಲರ್ ಲೋಟಸ್ಗೆ ಆಪೋಸಿಟಾಗಿ ನಾನು ಇಲ್ಲಿ ಪಿನ್ನನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಈ ಥರ ರೆಡಿ ಆಗುತ್ತೆ. ಫೈನಲ್ ಆಗಿ ಲೋಟಸ್ಸು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದನ್ನು ನಮ್ಮ ಏರಿಯಾದಲ್ಲಿ ಗಣಪತಿ ಕೂರಿಸಿದಾಗ ಇದನ್ನು ಕೊಟ್ಟಿದ್ದೆ, ತುಂಬಾ ಚೆನ್ನಾಗಿದೆ ಅಂತ ಅಂದರು ಕೆಲವರು ನೋಡಿದಾಗ, ನಾನೇ ಮಾಡಿದ್ದು ಅಂತ ಹೇಳಿದ್ದಕ್ಕೆ ತುಂಬ ಚೆನ್ನಾಗಿತ್ತು. ಗೌರಿ ಹಬ್ಬ, ಲಕ್ಷ್ಮಿ ಹಬ್ಬಕ್ಕೆ ಎಲ್ಲದಕ್ಕೂ ಪರ್ಫೆಕ್ಟಾಗಿದೆ. Thanks for watching video. Please subscribe ಮಾಡ್ಕೊಳ್ಳಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮತ್ತು ಕಮೆಂಟು ಕೊಡೋದನ್ನು ಮರಿಬೇಡಿ.